ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮ ಪಂಚಾಯತ್ನಲ್ಲಿ ಪಿಡಿಒ ಗೋಲ್ಮಾಲ್ ಕೆಲಸ ಮಾಡಿದ್ದಾರೆ. ರಾತ್ರಿ ಹೊತ್ತು ಜೆಸಿಬಿ ಕೆಲಸ, ಹಗಲಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯ ಜಿಪಿಎಸ್ ಫೋಟೋ ಅಪ್ಲೋಡ್ ಮಾಡುತ್ತಾರೆ. ನಾವು ಇವತ್ತು ಇಂತಹ ಸರ್ಕಾರಿ ನೌಕರರ ಬಗ್ಗೆ ಮಾತನಾಡುವುದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಲೂಟಿ ಹೊಡೆದದ್ದು ಹೆಂಗೆ ಅಂತ. ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮ ಪಂಚಾಯತ ಪಿಡಿಒ ತನ್ವೀರ್ ನಾಯ್ಕವಾಡಿ ಆಟ ಉದ್ಯೋಗ ಖಾತ್ರಿಗೆ ಮಣ್ಣು. ಬಡಜನರ ಉದ್ಯೋಗ ಖಾತ್ರಿ ಕೆಲಸ ಲೂಟಿ ಹೊಡೆಯುವ ಮೂಲಕ ಹಣ ದುರುಪಯೋಗ ಮಾಡಿಕೊಂಡಿದ್ದಾನೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ತನ್ವೀರ್ ನಾಯ್ಕವಾಡಿ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ನಲ್ಲಿ ಗಂಡಸರಿಗೂ ಸೀರೆ ಉಟ್ಟು ಜಿಪಿಎಸ್ ಫೋಟೋ ಅಪ್ಲೋಡ್ ಮಾಡಿದ್ದು ನಾವು ನೀವು ನೋಡಿದ್ದೇವೆ. ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮ ಪಂಚಾಯಿತಿ ಪಿಡಿಒ ತನ್ವೀರ್ ನಾಯ್ಕವಾಡಿ ಹಗಲಲ್ಲೂ ಸರ್ಕಾರಕ್ಕೆ ಮಣ್ಣೆರಚುತ್ತಿದ್ದಾರೆ. ರಾತ್ರಿ ಜೆಸಿಬಿ ಬಳಸಿ ಕೆಲಸ ಮಾಡಿಸುತ್ತಾನೆ, ಮುಂಜಾನೆ ಉದ್ಯೋಗ ಖಾತ್ರಿ ಜನರಿಂದ ಜಿಪಿಎಸ್ ಫೋಟೋ ಅಪ್ಲೋಡ್ ಮಾಡುತ್ತಾನೆ. ಸಂಬಂಧಪಟ್ಟ ಅಧಿಕಾರಿಗಳು ಲಂಚದಲ್ಲಿ ಬ್ಯುಸಿಯಾಗಿದ್ದಾರೆ ಅನಿಸುತ್ತೆ. ಎಲ್ಲಿಗೆ ಬರುತ್ತಿದೆ ಗ್ರಾಮ ಸುಧಾರಣೆ ಸಂಗತಿ? ಕರೋಶಿ ಗ್ರಾಮ ಪಂಚಾಯಿತಿ ಅಧಿಕಾರಿ ವಿರುದ್ಧ ಇದೀಗ ಶ್ರೀರಾಮ್ ಸೇನೆ ಮುಖಂಡರಿಂದ ತಾಲೂಕಾ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಮಸ್ಕಾರ, ನಾನು ವಿನಾಯಕ್ ಮುಂಡೆ ಅಂತ, ಶ್ರೀರಾಮ್ ಸೇನಾ ತಾಲೂಕು ಅಧ್ಯಕ್ಷ. ನಾನು ಖುದ್ದು ಸಾಕಿನ ಕರೋಶಿಯಲ್ಲಿದ್ದು ಇವತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅತ್ಯಂತ ಭ್ರಷ್ಟಾಚಾರ ಕಾರ್ಯ ಕಾಮಗಾರಿಗಳು ನಡೆದಿದ್ವಿ. ಅದರಲ್ಲಿ ಮುಖ್ಯವಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಷಿನರಿಯನ್ನು ಬಳಸಿ ಇವತ್ತು ಕಾಮಗಾರಿಯನ್ನು ಮಾಡ್- ಮಾಡ್ತಾ ಇದ್ದಾರೆ. ಇವತ್ತು ಮಷಿನರಿಗಳನ್ನು ಬಳಸಿ ಕೆಲಸ ಮಾಡೋದ್ರ ಮುಖಾಂತರ ನಕಲಿ ಬಿಲ್ಗಳನ್ನು ತೆಗೆಯೋದು, N M R N M R ಇಲ್ಲ, ಆಮೇಲೆ ಎಸ್ಟಿಮೇಟ್ ಇಲ್ಲ, ವರ್ಕ್ ಆರ್ಡರ್ ಇಲ್ಲ. ಇವತ್ತು ಎರಡು ವರ್ಕನ್ನು ಇಲ್ಲಿ ಕರೋಶಿದಾಗ ಮಾಡಿದರು. ಯಾವುದಿದು ಮಹಾತ್ಮ ಗಾಂಧಿ ಯೋಜನೆ ಒಳಗೆ ಅದನ್ನು ಮಾಡಿದರು. ಮುಂದಾಗಿ ಮಷಿನರಿ ಬಳಸಿ ಮಾಜಿ ಗ್ರಾಮ ಪಂಚಾಯತಿ ಟೆಂಡರ್ ತಗೊಂಡು ಅದನ್ನು ಕೆಲಸ ಮಾಡಿದರು. ಮತ್ತು ಈಗ ಹಾಲಿ ಸದಸ್ಯರು ಯಾರಾದರು ಅವರು ಅದನ್ನು ಕೆಲಸ ಮಷಿನರಿ ಹಾಕಿ ಮಾಡುವಂಥ ಕೆಲಸವನ್ನು ಮಾಡಿದರು. ಗಂಡು ಮಕ್ಕಳಿಗೆ ಸೀರೆ ಉಡಿಸಿ ಬಿಲ್ ತೆಗೆಯುವಂಥ ಕೆಲಸಗಳು ಆಗ್ತಿದ್ವು. ಆದರೆ ಇವತ್ತು ಕಾರ್ಯಕ್ರಮ ಹೋಗೋರು ಕರ್ಕರದ ತರಬಿ ಬಿಲ್ ತೆಗೆಯುವಂಥ ಕೆಲಸಗಳು ನಮ್ಮ ಗ್ರಾಮದಾಗ ನಡೆದಿದ್ದವು. ನಾನು ಖುದ್ದಾಗಿ ಇದೇ ಗ್ರಾಮದ ರಹಿವಾಸಿ ಆಗಿದ್ದೀನಿ. ಬಹಳ ದಿನದಿಂದ ಇಲ್ಲಿ ನಮ್ಮಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ನಕಲಿ ಬಿಲ್ಗಳನ್ನು ತೆಗೆಯೋದು. ಎರಡನೇದಾಗಿ ವರ್ಕ್ ಆರ್ಡರ್ ಇಲ್ದನೂ ಕೆಲಸ ಮಾಡಕ್ಕೆ ಚಾಲೂ ಮಾಡಿದ್ದಾರೆ. ಏನು ಎಸ್ಟಿಮೇಟ್ ಇಲ್ಲ, ಆ ಇಂಜಿನಿಯರ್ ಎಸ್ಟಿಮೇಟು ಮಾಡಿದಂಗಿಲ್ಲ. ಆದ್ರೂ ಇಂಜಿನಿಯರ್ ಉಡಾಕ್ ಉತ್ತರವನ್ನು ಕೊಡ್ತಾ, ಏನಪ್ಪಾ ಅಂದ್ರೆ ನಾವು ಆರ್ಡರ್ ಕೊಟ್ಟಿದ್ದೀವಿ, ನಾ ಲೇಬರ್ ಕೆಲಸ ಮಾಡಿದ್ದೇನು, ಹಿಂಗ ಸುಳ್ಳು ಉತ್ತರವನ್ನು.
ಚಿಕ್ಕೋಡಿ ತಾಲೂಕಾಧಿಕಾರಿಗಳು, ತಾಲೂಕ್ ಪಂಚಾಯತ್ ಅವರಿಗಾಗಲಿ, ಸಿ ಒ ಸಾಹೇಬ್ರಿಗಾಗಲಿ ಈಗಾಗಲೇ ಅವ್ರಿಗೆ ಒಂದು ಅರ್ಜಿನೂ ಕೂಡ ಕೊಟ್ಟಿದ್ವಿ. ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿನೂ ಕೊಟ್ಟಿದ್ವಿ ನಾವು. ಇವ್ರ ಮ್ಯಾಗ ಕ್ರಮ ತಗೋರಿ, ಪಿ ಡಿ ಆಗಲಿ, ಆಮೇಲೆ ಅವ್ರ ಏನು ಬಿಲ್ ತಗೋದಾರ ಅವ್ರ ಕಾಂಟ್ರಾಕ್ಟರ್, ಇವ್ರ ಮ್ಯಾಗ ನಾವು ಕ್ರಮ ತಗೋರಿ ಅಂತ ನಾವು ಕೊಟ್ಟಿದ್ವಿ ಆಲ್ರೆಡಿ. ಇನ್ನೂ ಆದ್ರೂ ಸುಮಾರು ಒಂದು ತಿಂಗಳಾಗಿ ಬಂತು, ಇನ್ನೂ ಆದ್ರೂ ಅವ್ರ ಮ್ಯಾಗ ಯಾವುದೂ ಕ್ರಮ ತಗೊಂಡಿಲ್ಲ. ಒಂದ್ ವೇಳೆಗೆ ಇವ್ರ ಇದೇ ರೀತಿ ಮುಂದುವರೆದ್ರಂದ್ರ ತಾಲೂಕ್ ಪಂಚಾಯತ್ ಅವರಾಗ್ಲಿ, ಜಿಲ್ಲಾ ಪಂಚಾಯತ್ ಸಿ ಒ ಸಾಹೇಬ್ರಾಗ್ಲಿ, ತಾವು ನೋಡಿದಿರಿ, ನಿರ್ಲಕ್ಷ್ಯ ಮಾಡಿ ನಾ ಏನ್ ಮಾಡ್ತೇನೆ ಅನ್ನೋದು ತಮಗೂ ಗಮನ ಐತಿ. ಹೋಗಿ ಪಂಚಾಯತ್ ಮುಂದೆ ಕೊಟ್ರಾಗ ನಮ್ಗೇನ್ ಭಾಳ. ಒಂದ್ ವೇಳೆ ನೀವು ಇನ್ನು ಮುಂದೆ ಒಂದು ವಾರದೊಳಗೆ ನೀವು ಇವ್ರ ಮ್ಯಾಗ ಆಕ್ಷನ್ ತಗೋದಿಲ್ಲ ಅಂದ್ರ ನಾವು ಮುಂದೆ ಹೋರಾಟನೂ ಮಾಡ್ತೇವೆ. ಏನು ಬರೋ ಇದ್ರೊಳಗೆ ಪತ್ರಿಕಾಗೋಷ್ಠಿ ಒಳಗ ನಿಮ್ಗೆ ನಾವು ತಿಳಿಸ್ತೇವೆ ಎಲ್ಲಿ ಹೋರಾಟ ಮಾಡ್ತೇವೆ ಅನ್ನೋ. ತಾಲೂಕ್ ಪಂಚಾಯತ್ ಮುಂದೆ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ನಾ ಈ ಮಾಧ್ಯಮದ ಮುಖಾಂತರ ನಿಮ್ಗೆ ಹೇಳಕ ಇಚ್ಛೆ ಪಡ್ತೇನೆ. ನಾವು ನೋಡ್ಬೋದು, ಈಗ ಮಷಿನರಿ ಹಚ್ಚಿ ನಮ್ಮ ಕಡೆ ಫೋಟೋಗಳು ಅದಾವು. ಆಮೇಲೆ ನಕಲಿ ಬಿಲ್ ತೆಗೆದು ಅವು ಲೇಬರ್ ಕಾರ್ಡ್ದವ್ರದ್ದು ಬೇರೆ ಮತ್ತು ಎನ್ ಎಮ್ ಆರ್ ಹಾಕಿದವ್ರ ಹೆಸರ ಮ್ಯಾಗ ಬೇರೆ. ಅವ್ರಿಗೆ ಒಂದಿಷ್ಟು ಕಮಿಷನ್ ಕೊಡೋದ, ನೂರು ಎರಡು ನೂರು ರೂಪಾಯಿ ಕೊಡೋದ, ಮತ್ತು ಅವ್ರ ಹೆಸರ ಮ್ಯಾಗ ಬಿಲ್ ತೆಗಿಯುವಂಥ ಕೆಲಸ ನಮ್ಮ ಗ್ರಾಮ ಪಂಚಾಯತ್ ಭಾಳ ಆಗೈತಿ, ಈಗೂ ಆಗೈತಿ. ಮತ್ತು ಇದಕ್ಕೆ ಮುಂಚೆ ಇದ್ದವ್ರಂತ ಪಿ ಡಿ ಒ ಚನ್ ಅವ್ರ ಪಿ ಡಿ ಒ ಟೈಮ್ದಾಗೂ ಭಾಳಷ್ಟು ನಮ್ಮ ಗ್ರಾಮ ಪಂಚಾಯತ್ ಒಳಗೆ ಭ್ರಷ್ಟಾಚಾರ ಆಗೈತಿ. ಇನ್ನೂ ಭಾಳಷ್ಟು ನಮ್ಮ ಹತ್ರ ದಾಖಲೆಗಳದಾವು. ಇನ್ನೂ ಭಾಳ ಯೋಜನೆಗಳ ಯೋಜನೆದಾಗ ಇಲ್ಲಿ ಭ್ರಷ್ಟಾಚಾರ ಆಗೈತೆ ಅನ್ನೋದು ನಮ್ಗೆ ಗುರ್ತೈತಿ. ದಯಮಾಡಿ ಸಿ ಒ ಸಾಹೇಬ್ರಾಗ್ಲಿ ಮತ್ತು ತಾಲೂಕು ಪಂಚಾಯತ್ ಅವರಾಗ್ಲಿ ಇವ್ರ ಮ್ಯಾಗ ಯೋಗ್ಯ ಕ್ರಮ ತಗೋಬೇಕು. ಸೂಕ್ತ ತನಿಖೆ ಆಗಿ ಇವ್ರ ಮ್ಯಾಗ ಕ್ರಮ ತಗೋಬೇಕಂತ ನಾವು ಒಂದು ವಿನಂತಿಯನ್ನು.